Hi hello welcome back to Veditha channel. ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಉಳ್ಕಲ್ ಬಗ್ಗೆ ಮಾಹಿತಿ ತಿಳಿಸ್ತಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಉಳ್ಕಲ್ ಅಂದರೆ ಏನು ಹೇಳಿ? ಅದರಲ್ಲೇ ಇದೆ ನೋಡಿ, ಉಳ್ಕಲ್ ಅಂದರೆ ಹಲ್ಲಿನಲ್ಲಿ ಹುಳ ಬರೋ ಬಂದು ಸೇರ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಉಳ್ಕಲ್ ಅಂತ ಕರಿತೀವಿ. ಉಳ್ಕಲ್ ಆಗಕ್ಕೆ ಏನೇ ಕಾರಣ ಅಂತ ನೋಡೋಣ ಬನ್ನಿ ಇವಾಗ. ಕಾರಣ ಓರಲ್ ಹೈಜೀನ್. ನಮ್ಮ ಬಾಯಲ್ಲಿ ಮೊದಲು ಬ್ಯಾಕ್ಟೀರಿಯಾಸ್ ಇರುತ್ತೆ. ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಹಾಗೂ ಕ್ಲೀನಾಗಿ ಬ್ರಷ್ ಮಾಡಿಲ್ಲ ಅಂದರೆ ಉಳ್ಕಲಾಗುವಂಥ ಚಾನ್ಸಸ್ ಇರುತ್ತೆ. ಎರಡನೇ ಕಾರಣ ಪೂರ್ ಡಯಟ್. ಏತಕ್ಕೆ ಪೂರ್ ಡಯಟ್ ಅಂದರೆ chocolate, sugar, sweets, ice cream ತಿನ್ನೋದ್ರಿಂದ ಈ ಉಳ್ಕಲಾಗುವಂಥ ಚಾನ್ಸಸ್ ಇರುತ್ತೆ. ಒಂದು ಡ್ರೈ ಮೌತ್. ಬಾಯಿ ಒಣಗಿದಾಗ ಆಸಿಡ್ ಕ್ರಿಯೇಟ್ ಆಗುತ್ತೆ ಹಾಗೂ ಅಲ್ಲಿನ ಪದ್ರವನ್ನು ಡ್ಯಾಮೇಜ್ ಮಾಡುತ್ತೆ. ಆವಾಗ ಉಳ್ಕಲಾಗುವಂಥ ಚಾನ್ಸಸ್ ಇರುತ್ತೆ. ಬಂದ್ಬಿಟ್ಟು ಫ್ರೀಕ್ವೆಂಟ್ ಸ್ನ್ಯಾಕ್ಸ್. ಅಂದ್ರೆ ಪದೇ ಪದೇ ನಾವು ಸ್ವೀಟ್ ತಿಂತಾ ತಿಂತಾ ಹಲ್ಲಲ್ಲಿ ಗ್ಯಾಪ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಏನಾದರೂ ಸಿಗಾಕೊಳ್ಳೋಂಥ ಚಾನ್ಸ್ ಇರುತ್ತೆ. ಅದು ಸಿಗಾಕೊಂಡಾಗ ಅಲ್ಲೇ ಬ್ಯಾಕ್ಟೀರಿಯಾ ಕ್ರಿಯೇಟ್ ಮಾಡಿ ಉಳ್ಕಲಾಗುವಂಥ ಚಾನ್ಸಸ್ ಇರುತ್ತೆ. ಅಲ್ಲಿ ಉಳ್ಕಲಾಗಿರೋದು ಹೇಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ನಾವು ಕೋಲ್ಡ್ ವಾಟರ್ ಕುಡಿಬೇಕಾದ್ರೆ ಹಲ್ಲಲ್ಲಿ ಜುಮ್ ಅನ್ಸುತ್ತೆ ಹಾಗೂ ನಾವೇನಾದರೂ ಗುಂಡಿ ಬಿದ್ದಿರುತ್ತಲ್ಲ ಬ್ಲ್ಯಾಕ್ ಕಲರ್, ಅಲ್ಲಿ ಅವಾಗ ಗೊತ್ತಾಗುತ್ತೆ. ಹಾಗೂ ತುಂಬ ಪೇನ್ ಇರೋದ್ರಿಂದ ಹೆಡ್ಡೇಕೆಲ್ಲ ಬಂದಾಗ ಅವಾಗಲೂ ಗೊತ್ತಾಗುತ್ತೆ ನಮಗೆ. ಯಾವ ಥರ ಪ್ರಿವೆಂಟ್ ಮಾಡಬೇಕಪ್ಪ ಅಂದರೆ, ಬೆಳಿಗ್ಗೆ ಒಂದ್ಸಲಿ, ರಾತ್ರಿ ಒಂದ್ಸಲಿ ಹಲ್ಲು ಉಜ್ಜೋದ್ರಿಂದ ನಮ್ಮ ಬ್ಯಾಕ್ಟೀರಿಯಾಸ್ ಅಥವಾ ಏನು ಜರ್ಮ್ಸ್ ಇರುತ್ತೆ ಅದನ್ನೆಲ್ಲ ಕಿಲ್ ಮಾಡುತ್ತೆ ಹಾಗೂ ನಮ್ಮ ಟೀತ್ನ ಕ್ಲೀನ್ ಆ್ಯಂಡ್ ಫ್ರೆಶ್ ಆಗಿಸುತ್ತೆ. ಅದು ಮೇನ್ ಮಕ್ಕಳಿಗೆ, because ಅವ್ರಿಗೆ ಇವಾಗ ನಾವು ಗೊತ್ತಾಗಲ್ಲ, ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಅವರಿಗೂ ಪೇನ್ ಶುರುವಾಗುತ್ತೆ. ಅದಕ್ಕೆ ಅವ್ರಿಗೂ ಎರಡು ಸಾರಿ ಬ್ರಷ್ ಮಾಡಿದ್ರೆ ತುಂಬ ಒಳ್ಳೆಯದು. ಶುಗರ್ ತಿನ್ನೋದು ಕಂಟ್ರೋಲ್ ಮಾಡಬೇಕು, because ಮಕ್ಕಳಿಗೆ ಏನು ಅವರು ಚಾಕ್ಲೇಟ್, ಐಸ್ ಕ್ರೀಮ್, ಕೇಕ್ ಅವನ್ನ ಕೇಳಿದಾಗ ನಾವು ಕೊಡಿಸ್ತಾ ಇದ್ರೆ ಅವರಿಗೆ ಉಳ್ಕಲಾಗುವಂಥ ಚಾನ್ಸಸ್ ಇರುತ್ತೆ. ಪರಿಹಾರ ಬಂದು ನಾವು ಜಾಸ್ತಿ ನೀರು ಕುಡಿಬೇಕು, ನಮ್ಮ ಮೌತನ್ನು ಡ್ರೈ ಇಡಿಸ್ಕೋಬಾರ್ದು. ಆವಾಗ ಆಸಿಡ್ ಕ್ರಿಯೇಟ್ ಆಗುವಂಥ ಚಾನ್ಸಸ್ ಇರುತ್ತೆ.
ಪರಿಹಾರ ಬಂದು ಸಿಕ್ಸ್ ಮಂತ್ಸಿಗೆ ಒಂದ್ಸಲ ನಾವು ಡೆಂಟಿಸ್ಟ್ನ ಹೋಗಿ ವಿಸಿಟ್ ಮಾಡಿದ್ರೆ ಅದು ನಮಗೆ ಒಳ್ಳೆಯದು.